Attention. Don't move. ಕಾವ್ಯ ಅವರೇ, ನಮಸ್ಕಾರ.
ಅಂಧ ಮಹಿಳೆಯರ T20 ವಿಶ್ವಕಪ್ ಚಾಂಪಿಯನ್ ಕಾವ್ಯಾ.ವಿ ಅವರಿಗೆ ಗೃಹರಕ್ಷಕ ದಳದಿಂದ ಸನ್ಮಾನ. T20 ಅಂಧರ ವಿಶ್ವಕಪ್ನಲ್ಲಿ ಮೊದಲ ಬಾರಿಗೆ ಮಹಿಳಾ ತಂಡವಾಗಿ ಭಾರತಕ್ಕೆ ಕೀರ್ತಿ ತಂದ ತಂಡದಲ್ಲಿ ರಿಪ್ಪನ್ಪೇಟೆಯ ಕಾವ್ಯಾ.ವಿ ಕೂಡ ಭಾಗಿಯಾಗಿದ್ದರು. ದೇಶಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವ ತಂದುಕೊಟ್ಟ ಈ ಸಾಧನೆಯನ್ನು ಗುರುತಿಸಿ ಜಿಲ್ಲಾ ಗೃಹರಕ್ಷಕ ದಳದ ಪರವಾಗಿ ರಿಪ್ಪನ್ಪೇಟೆ ಗೃಹರಕ್ಷಕ ಘಟಕದವರು ಸ್ವಗೃಹವಾದ ಬರುವೆ ಗ್ರಾಮಕ್ಕೆ ಭೇಟಿ ನೀಡಿ ಸನ್ಮಾನಿಸಿದರು. ಕರ್ನಾಟಕದಿಂದ ಈ ವಿಶ್ವಕಪ್ ಚಾಂಪಿಯನ್ಶಿಪ್ ತಂಡದಲ್ಲಿ ಮೂವರು ಆಟಗಾರ್ತಿಯರು ಸ್ಥಾನ ಪಡೆದಿದ್ದು, ಅದರಲ್ಲಿ ಕಾವ್ಯಾ.ವಿ ಅವರು ಆಲ್-ರೌಂಡರ್ ಆಗಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಅವರ ಪ್ರದರ್ಶನ ತಂಡದ ಗೆಲುವಿಗೆ ಹಿಂಬಾಲಕ ಶಕ್ತಿಯಂತಾಗಿದೆ. ಗೃಹರಕ್ಷಕ ದಳದ ಕಮಾಂಡರ್ ಶಶಿಕುಮಾರ್ ಪ್ರಶಂಸೆ ವ್ಯಕ್ತಪಡಿಸಿದರು.
ಹಾಗಾಗಿ ನಮ್ಮ ರಿಪ್ಪನ್ಪೇಟೆ ಘಟಕದಿಂದ ನಮ್ಮ ಘಟಕಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಬಂದಿದ್ದೀವಿ ನಿಮಗೆ ಸನ್ಮಾನ ಮಾಡೋಣ ಅಂತೇಳಿ. ಈ ಒಂದು ಸನ್ಮಾನಕ್ಕೆ ನೀವು ಭಾಜನರಾಗಿದ್ದೀರಿ. ಮತ್ತು ಈ ವಿಶ್ವಕಪ್ ಅಂದರೆ ಈಗ ಪ್ರಪಂಚದಾದ್ಯಂತ ಎಲ್ಲ ತಂಡಗಳು ಬಂದಾಗ ಆ ತಂಡದ ಜೊತೆಗೆ ನೀವು ಆಟ ಆಡಿ ನಮ್ಮ ದೇಶಕ್ಕೆ ಒಂದು ಗೆಲುವನ್ನು ತಂದುಕೊಟ್ಟಿದ್ದೀರಿ. ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಮಾದೇಷ್ಟರಾಗಿರ್ತಕ್ಕಂಥ ಡಾಕ್ಟರ್ ಚೇತನ್ ಸರ್ ಮತ್ತು ಉಪಸಮಾದೇಷ್ಟರಾಗಿರ್ತಕ್ಕಂಥ ಹಾಲಪ್ಪ ಶಾ ದಾವಣಗೆರೆ ಅವರ ನೇತೃತ್ವದಲ್ಲಿ ನಮ್ಮ ತಂಡ ಕೂಡ ಬಂದಿದೆ. ಅವರು ಶುಭ ಹಾರೈಸಿ ಅಂತಲೂ ನಮಗೆ ಹೇಳಿದ್ದಾರೆ. ಮತ್ತು ನಮ್ಮ ಎಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಘಟಕ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದ ಪರವಾಗಿ ನಿಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇವೆ. ಅದೇ ರೀತಿ ನಮ್ಮ ರಿಪ್ಪನ್ಪೇಟೆ ಘಟಕದಲ್ಲಿ ನಮ್ಮ ಗೃಹ ರಕ್ಷಕರು ಮತ್ತು ನಾವು ಬಂದು ನಿಮಗೊಂದು ಅಭಿನಂದನೆ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೀವಿ. ರಿಪ್ಪನ್ಪೇಟೆಯ ಗೃಹರಕ್ಷಕ ದಳದಿಂದ ಈ ದಿನ ವಿಶ್ವ ವರ್ಲ್ಡ್ ಕಪ್ನಲ್ಲಿ ಅತ್ಯುನ್ನತ ಸಾಧನೆ ಮಾಡಿರ್ತಕ್ಕಂಥ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ರಿಪ್ಪನ್ಪೇಟೆಯ ನಿವಾಸಿಯಾಗಿರ್ತಕ್ಕಂಥ ಕಾವ್ಯಶ್ರೀ ಅವರಿಗೆ ನಮ್ಮ ಇಲಾಖೆಯಿಂದ ಸನ್ಮಾನ ಮಾಡಬೇಕಂತೇಳಿ ನಾವೊಂದು ತೀರ್ಮಾನ ಮಾಡಿ ಬಂದಿದ್ದೀವಿ. ಈ ಒಂದು ಸಾಧನೆ ನಮ್ಮ ಇಡೀ ಶಿವಮೊಗ್ಗ ಜಿಲ್ಲೆಯೇ ಮೆಚ್ಚುವಂಥದ್ದು, ನಮ್ಮ ಕರ್ನಾಟಕ ರಾಜ್ಯನೇ ಮೆಚ್ಚುವಂಥದ್ದು ಆಗಿರೋದ್ರಿಂದ ಇವರ ಸಾಧನೆಗೆ ನಾವ್ಯಾರೂ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲೂ ಕೂಡ ಇವರು ಉತ್ತಮ ಸಾಧನೆಯನ್ನು ಮಾಡಿ ಉತ್ತರೋತ್ತರ ಅಭಿವೃದ್ಧಿಯನ್ನಾಗಲಿ, ಇವ್ರ ಕುಟುಂಬದವರು ಕೂಡ ನೆಮ್ಮದಿಯಿಂದ ಇರೋಂಗೆ ಆ ಪರಮಾತ್ಮ ಕರುಣಿಸಲಿ. ಈ ಕಾವ್ಯವರಿಗೂ ಕೂಡ ಉತ್ತಮವಾದಂತಹ ಒಂದು ಕಾರ್ಯನಿರ್ವಹಿಸುವಂಥ ಶಕ್ತಿಯನ್ನು ಆ ಪರಮಾತ್ಮ ಕರುಣಿಸಲಿ ಅಂತ ಹೇಳಿ ಬೇಡ್ಕೊಡ್ತಾ, ಈ ದಿನ ನಮ್ಮ ಗೃಹರಕ್ಷಕ ಇಲಾಖೆಯಿಂದ ಈ ಒಂದು ಪುಟ್ಟ ಸನ್ಮಾನವನ್ನು ಕಾವ್ಯಶ್ರೀ ಅವರಿಗೆ ಮಾಡ್ತಿದ್ದೀವಿ. ಚಪ್ಪಾಳೆ ತಟ್ಟಬೇಕು, ಪ್ರಾರ್ಥನೆ. ಒಳ್ಳೊಳ್ಳೆ ಸಾಧನೆ ಮಾಡಬೇಕು.
ತುಂಬ ಖುಷಿ ಆಗ್ತಾಯಿದೆ. ನಾನು ಈ ಥರ ಎಲ್ಲ ಸನ್ಮಾನಗಳನ್ನು ಸ್ವೀಕರಿಸ್ತೀನಿ ಅಂತ ನಂಗೆ ಅಂದ್ಕೊಂಡಿರಲಿಲ್ಲ. ತುಂಬ ಕಷ್ಟಪಟ್ಟಿದ್ದೀನಿ ನಾನು. ನಾನು 1 to 4 normal school, ಇಲ್ಲೇ ಬರ್ವೆ ಸ್ಕೂಲಲ್ಲಿ ಓದಿರೋದು. ಬಟ್ ಅಂದರೆ ನನಗೆಲ್ಲ ತುಂಬ ತುಂಬ ಕೆಳಮಟ್ಟದಲ್ಲಿ ನೋಡ್ತಾಯಿದ್ರು ನನಗೆ. ಇನ್ನು ನಾನು ಆಟ ಆಡೋಕ್ಕೆಲ್ಲ ಹೋಗ್ತಿದ್ದೆ ಅವ್ರ ಜೊತೆಗೆ, ಅವರೆಲ್ಲ ಸೇರಿಸ್ಕೊಂತಿರ್ಲಿಲ್ಲ. ನನಗೆ ತುಂಬ ಒಂಥರ ಫೀಲ್ ಆಗಿತ್ತು ನನಗೆ ಅವಾಗ. ಬಟ್ ಆದರೆ ಇವಾಗ ನಾನು ತಲೆ ಎತ್ತಿ ನಮ್ಮ ಅಪ್ಪ ಅಮ್ಮಂಗಾಗಲಿ ನನ್ನ ದೇಶಕ್ಕಾಗಲಿ ನಾನು ತಲೆ ಎತ್ತಿ ನಡೆಯುವಂಥ ಸಾಧನೆ ಮಾಡಿದರೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ನನಗೆ ಪೂರ್ಣಿಮಾ ಟೀಚರ್ ಅಂತ ಹೇಳ್ಬಿಟ್ಟು ಬರ್ವೆ ಸ್ಕೂಲಲ್ಲಿ ಅವರು ಶಿವಮೊಗ್ಗ ಸ್ಕೂಲಿಗೆ ಬ್ಲೈಂಡ್ ಸ್ಕೂಲ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಸೇರಿಸಿದ್ರು. ಅಲ್ಲಿ ಸುರೇಶ್ ಸರ್ ಮತ್ತು ಈಶಾ ಸರ್ ಮತ್ತು ಅಂಬಿಕಾ ಮೇಡಮ್ ಅಂತ ಇದ್ದಾರೆ ಟೀಚರ್ಸು. ಅಲ್ಲಿ ಹೋಗ್ಬಿಟ್ಟು ನನಗೆ ಅಲ್ಲಿ ಸರು ಸುರೇಶ್ ಸರ್ ತುಂಬ ಸಪೋರ್ಟಿವಾಗಿ ನಿಂತು ನನಗೆ ಸ್ಪೋರ್ಟ್ಸೆಲ್ಲ ಅವರೇ ನನಗೆ ಏನಂತ ಸ್ಪೋರ್ಟ್ಸ್ ಗೊತ್ತಿತ್ತು, ಬಟ್ ಆದರೆ ನಾನು ಏನೋ ಪಾರ್ಟಿಸಿಪೇಟ್ ಮಾಡ್ತಾ ಇರಲಿಲ್ಲ. ಬಟ್ ಇಲ್ಲೆಲ್ಲ ಹೋದಾಗ ನನಗೆ ತುಂಬ ಕೆಳಮಟ್ಟದಲ್ಲಿ ನೋಡ್ತಾಯಿದ್ರು, ನನಗೆ ತುಂಬ ಬೇಜಾರಾಗ್ತಿತ್ತು ಅವಾಗ. ಬಟ್ ನಮ್ಮ ಸರ್ ನನಗೆ ತುಂಬ ಖುಷಿಯಾಗಿ, ನಾನು 4 ಟೈಮು ಅಥ್ಲೆಟಿಕ್ಸು ಸ್ಪೋರ್ಟ್ಸ್ ಆಡಿದ್ದೀನಿ ಇಪ್ಸಾದು. 2012, 14, 16, 18 ಕಂಟಿನ್ಯೂಸ್ ಆಗಿ ಆಡಿದ್ದೀನಿ. ಅವ್ರ ಸಪೋರ್ಟ್ ನನಗೆ ಸಿಕ್ಕಿದ್ದು ತುಂಬ ಚೆನ್ನಾಗಿತ್ತು. ಮತ್ತು ಸ್ಟೇಟ್ ಲೆವೆಲ್ ಆಡಿಸಿದ್ರು ಅವಾಗ. ಐಡಿಯಲ್ ಫೌಂಡೇಶನ್ ಅಂತ ಇದೆ ಬೆಂಗಳೂರಲ್ಲಿ, ಅಲ್ಲಿ ideal foundation state level cricket ಇತ್ತು. ಅವಾಗ ನಾನು ಅಟೆಂಡ್ ಮಾಡಿದ್ದೆ. ಆಮೇಲೆ ಸರು ನೀನು ಚೆನ್ನಾಗಿ ಆಡ್ತೀಯ, ನೀನು ಸ್ಪೋರ್ಟ್ಸಲ್ಲಿ ತುಂಬ ಇಂಪ್ರೂವ್ ಆಗ್ತೀಯ ನೀನು ಅಂತ ಹೇಳ್ಬಿಟ್ಟು ತುಂಬ ನನಗೆ ಸಪೋರ್ಟಿವ್ ನಿಂತಿದ್ರು. ಹಾಗೆ ಆಮೇಲೆ ನಾನು 10th ಮುಗಿದ್ರ ಮೇಲೆ ಮತ್ತೆ ಬೆಂಗಳೂರಿಗೆ ಹೋದೆ, ಎಜುಕೇಷನ್ಗೋಸ್ಕರ ಹೋಗಿದ್ದೆ. ಅಲ್ಲಿ ಸಮರ್ಥನಂ ಟ್ರಸ್ಟ್ ಅಂತ ಇದೆ, ಅಲ್ಲಿ ಎಜುಕೇಷನ್ನು ನಾರ್ಮಲ್ ಕಾಲೇಜೇ, ಬಟ್ ಅಂದರೆ ಅವ್ರ ಫೀಸೆಲ್ಲ ಅವರೇ ಕಟ್ತಾಯಿದ್ರು, ಫೀಸು ಹಾಸ್ಟೆಲೆಲ್ಲ ಅವರೇ ನೋಡ್ಕೊತಿದ್ರು ನಮಗೆ. ಅಲ್ಲಿ ಹಂಗೆ ಕ್ಯಾಂಪ್ ಮಾಡ್ತಿರೋಕೆ ನಾನು ಅಟೆಂಡ್ ಆಗಿದ್ದೆ. ಅಟೆಂಡ್ ಆಗಿದ್ದರಲ್ಲಿ ಆಮೇಲೆ ನ್ಯಾಷನಲ್ ಲೆವೆಲ್ ನಾನು 4 ಸತಿ ನ್ಯಾಷನಲ್ಸ್ ಆಡಿದ್ದೀನಿ. ಫಸ್ಟ್ ಟೈಮ್ ಇಂಟರ್ನ್ಯಾಷನಲ್ಸ್ ಆಡಿರೋದು ನನಗೆ ತುಂಬ ಖುಷಿ ಆಗ್ತಾದೆ. ನಮ್ಮ ದೇಶಕ್ಕೋಸ್ಕರ ನಾನು ಆಡಿರೋದನ್ನ ನಮ್ಮ ದೇಶದ ಸೈನಿಕರಿಗೆ, ನಮ್ಮನ್ನ ಕಾಯ್ತಿರೋ ಸೈನಿಕರಿಗೆ ಸಲ್ಲಿಸ್ತೀನಿ ಇದನ್ನು.